ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಕಾಶ್ಮೀರದ ಶ್ರೀನಗರದಲ್ಲಿರುವ shankaracharya temple ಬಗ್ಗೆ ಹೇಳ್ತಾ ಇದ್ದೀನಿ. ಈ ದೇವಸ್ಥಾನದ ಬಗ್ಗೆ ನೀವು ಕೂಡ ಕಂಪ್ಲೀಟಾಗಿ ತಿಳ್ಕೊಳ್ಬೇಕು ಅಂತ ಇದ್ದರೆ ವಿಡಿಯೋನ ಕೊನೆ ತನಕ ತಪ್ಪದೆ ನೋಡಿ. ಈ ವಿಡಿಯೋದಲ್ಲಿ ನಾನು ಎಲ್ಲ ಡೀಟೇಲ್ಸ್ನ ಕಂಪ್ಲೀಟಾಗಿ ಹಾಕಿದ್ದೀನಿ, ಸೊ ವಿಡಿಯೋನ ತಪ್ಪದೆ ನೋಡಿ. ಈ ದೇವಸ್ಥಾನವು ಶ್ರೀನಗರದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನಕ್ಕೆ ಹಲವಾರು ಬಸ್ಗಳು ಇದೆ. ಬಸ್ಸಲ್ಲಾದರೂ ಹೋಗಬಹುದು ಅಥವಾ ನಮ್ಮ ಓನ್ ವೆಹಿಕಲ್ ಮಾಡ್ಕೊಂಡು ಕೂಡ ಹೋಗಬಹುದು. ನಾವಿಲ್ಲಿ ಓನ್ ವೆಹಿಕಲ್ ಮಾಡ್ಕೊಂಡು ಹೋದ್ವಿ, ಯಾಕಂದರೆ ನಾವು ಟೈಮ್ ಸೇವ್ ಮಾಡೋದಕ್ಕೋಸ್ಕರ ಓನ್ ವೆಹಿಕಲ್ ಮಾಡ್ಕೊಂಡು ಹೋದ್ವಿ. ಇಲ್ಲಿಗೆ ಹೋಗಬೇಕಾದ್ರೆ ನಾವು ಎಂಟ್ರಿ ಟಿಕೆಟ್ ತೊಗೊಂಡು ಹೋಗಬೇಕಾಗತ್ತೆ. ಇಲ್ಲಿ ಹೋದ ನಂತರ ಅಲ್ಲಿ ಮಧ್ಯದಲ್ಲಿ ಒಂದು ಸ್ಟಾಪ್ ಬರುತ್ತೆ. ಆ ಸ್ಟಾಪ್ ಹತ್ರ ನಾವು ಗಾಡಿಯನ್ನು ನಿಲ್ಲಿಸಿ ಹೀಗೆ ಆಟೋದಲ್ಲಿ ಹೋಗಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಆಟೋಗಳಿದೆ. ಈ ಆಟೋದಲ್ಲಿ ನಾವು ದೇವಸ್ಥಾನ ತನಕ ಹೋಗಬೇಕಾಗತ್ತೆ. ಸೊ ನಾವೀಗ ಆಟೋದಲ್ಲಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಆಟೋಯಿಂದ ಬಂದ ತಕ್ಷಣ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ನಾವು ಸೆಕ್ಯೂರಿಟಿ ಚೆಕ್ಇನ್ನ ಮಾಡಿಸ್ಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಲೇಡೀಸ್ಗೆ ಸೆಪ್ರೇಟ್ ಹಾಗೆ ಜೆಂಟ್ಸ್ಗೆ ಸೆಪ್ರೇಟ್ ಆಗಿ ಚೆಕ್ ಇನ್ ಮಾಡ್ತಾರೆ. ನಾವಿಲ್ಲಿ ಸೆಕ್ಯೂರಿಟಿ ಚೆಕ್ ಇನ್ ಮಾಡಿಸಿದ ನಂತರ ನಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅವರು ಅಲೋ ಮಾಡ್ತಾರೆ. ಈಗ ನಾವು ಕೂಡ ಸೆಕ್ಯೂರಿಟಿ ಚೆಕ್ ಇನ್ ಮಾಡಿಸ್ತಾ ಇದ್ದೀವಿ. ಈಗ ನೆಕ್ಸ್ಟು ನಾವು ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ಈಗ ಈ ದೇವಸ್ಥಾನದ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ನಾನು ಕೊಡ್ತಾ ಹೋಗ್ತೀನಿ. ಈ ದೇವಸ್ಥಾನವು ಸುಮಾರು ಸಾವಿರ ಅಡಿ ಎತ್ತರದಲ್ಲಿದೆ ಹಾಗೂ ಇನ್ನೂರ ನಲವತ್ತ್ಮೂರು ಮೆಟ್ಟಿಲುಗಳನ್ನು ಹೊಂದಿದೆ. ನಾವು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಈ ಇನ್ನೂರ ನಲವತ್ತ್ಮೂರು ಮೆಟ್ಟಿಲುಗಳನ್ನು ಹತ್ತಿನೇ ಹೋಗಬೇಕಾಗತ್ತೆ. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಈ ದೇವಸ್ಥಾನವು ಶಿವನಿಗೆ ಸಮರ್ಪಿತವಾಗಿದೆ. ಹಾಗೆ ಕಾಶ್ಮೀರದ ಅತ್ಯಂತ ಹಳೆಯ ದೇವಸ್ಥಾನ ಅಂತ ಕೂಡ ಪರಿಗಣಿಸಲಾಗಿದೆ. ಈ ದೇವಸ್ಥಾನ ಇರುವ ಬೆಟ್ಟವನ್ನ ಗೋಪಾದ್ರಿ ಬೆಟ್ಟ ಅಂತ ಕರೀತಾರೆ. ಯಾಕಂತ ಹೇಳಿದ್ರೆ ರಾಜ ಗೋಪಾದಿತ್ಯನು ಮೊದಲು ಇಲ್ಲಿ ಆಳ್ವಿಕೆಯನ್ನ ಮಾಡ್ತಾ ಇದ್ನಂತೆ. ಹಾಗಾಗಿ ಈ ದೇವಸ್ಥಾನ ಇರುವ ಬೆಟ್ಟವನ್ನ ಗೋಪಾದ್ರಿ ಬೆಟ್ಟ ಅಂತ ಕರೀತಾರೆ. ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರು ಈ ಬೆಟ್ಟಕ್ಕೆ ಬಂದು ಈ ದೇವಸ್ಥಾನದಲ್ಲಿ ಶಿವಲಿಂಗವನ್ನ ಸ್ಥಾಪನೆ ಮಾಡಿ ಇಲ್ಲಿ ತಪಸ್ಸನ್ನು ಮಾಡಿರ್ತಾರೆ. ಹಾಗಾಗಿ ಅವತ್ತಿಂದ ಈ ದೇವಸ್ಥಾನಕ್ಕೆ shankaracharya temple ಎಂಬ ಹೆಸರು ಬಂದಿದೆ. ಹಾಗೆ ಬೆಟ್ಟಕ್ಕೂ ಕೂಡ ಶಂಕರಾಚಾರ್ಯ ಬೆಟ್ಟ ಅಂತ ಕೂಡ ಕರೀತಾರೆ. ನೀವಿಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಆ ಟೆಂಪಲ್ಲು. ಇಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ಗಳನ್ನೆಲ್ಲ ಅಲ್ಲಿ ಹಾಕಿದ್ದಾರೆ ಬೋರ್ಡಲ್ಲಿ. ಈ ದೇವಸ್ಥಾನದ ಬಗ್ಗೆ ಡೀಟೇಲ್ಗಳನ್ನು ಹಾಕಿದ್ದಾರೆ. ಹಾಗೆ ಶಂಕರಾಚಾರ್ಯರ ಪ್ರಸಿದ್ಧ ಸಾಹಿತ್ಯ ಸೌಂದರ್ಯ ಲಹರಿಯನ್ನು ಕೂಡ ಅವರು ಇಲ್ಲೇ ಬರೆದಿರ್ತಾರೆ. ಹಾಗಾಗಿ ಮತ್ತಷ್ಟು ಪ್ರಸಿದ್ಧಿಯನ್ನು ಹೊಂದಿದೆ ಈ ದೇವಸ್ಥಾನ. ಅಮರನಾಥ ಯಾತ್ರೆಗೆ ಬರುವಂಥ ಆ ಎಲ್ಲ ಯಾತ್ರಾರ್ಥಿಗಳು ಕೂಡ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಈ ದೇವಸ್ಥಾನಕ್ಕೆ ಜ್ಯೇಷ್ಠೇಶ್ವರ ದೇವಸ್ಥಾನ ಅಂತ ಕೂಡ ಕರೀತಾರೆ. ದೇವಸ್ಥಾನವನ್ನು ನೀವು ಮೇಲ್ಗಡೆ ರೀಚ್ ಆದಮೇಲೆ ಅಲ್ಲಿಂದ ನೀವು ಶ್ರೀನಗರದ ಕಂಪ್ಲೀಟ್ ವ್ಯೂ ನೋಡ್ಬೋದು. ದೇವಸ್ಥಾನದ ತುದಿಯಿಂದ ನಿಮಗೆ ಟೋಟಲ್ ಶ್ರೀನಗರದ ಕಂಪ್ಲೀಟ್ ವ್ಯೂ ನಿಮಗೆ ಕಾಣಿಸುತ್ತೆ. ತುಂಬ ಬ್ಯೂಟಿಫುಲ್ ಆದ ವ್ಯೂ ಕೂಡ ನೀವು ಆ ದೇವಸ್ಥಾನದಿಂದ ನೋಡಬಹುದು. ಹಾಗೆ ದೇವಸ್ಥಾನದ ಒಳಗಡೆ ನಮಗೆ ಮೊಬೈಲ್ ಫೋನ್ನ ಅಲೋ ಮಾಡೋದಿಲ್ಲ. ನಾವು ದೇವಸ್ಥಾನದ ಒಳಗಡೆ ಮೊಬೈಲ್ ಫೋನ್ ತೆಗೆದುಕೊಂಡು ಹೋಗುವಂತಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿಗೆ ಲಾಸ್ಟ್ ಫೋನ್ ನಾವು ಯೂಸ್ ಮಾಡೋದು. ಇಲ್ಲಿಂದ ಮೇಲಕ್ಕೆ ನಮಗೆ ಫೋನ್ ತಗೊಂಡು ಹೋಗೋದಕ್ಕೆ ಅವಕಾಶ ಇಲ್ಲ, ಮೊಬೈಲ್ ತೊಗೊಂಡು ಹೋಗೋದಕ್ಕೆ ಆಗೋದಿಲ್ಲ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ಶಿವಲಿಂಗ ಶಂಕರಾಚಾರ್ಯರು ಸ್ಥಾಪನೆಯನ್ನು ಮಾಡಿದ್ದು.
ದೇವಸ್ಥಾನದ ಪಕ್ಕದಲ್ಲಿ ಶಂಕರ ಗುಹೆ ಇದೆ. ಇದೇನಪ್ಪ ಅಂತ ಹೇಳಿದ್ರೆ, ಈ ಸಣ್ಣ ಗುಹೆಯ ಒಳಗೆ ಶಂಕರಾಚಾರ್ಯರು ತಪಸ್ಸನ್ನ ಮಾಡಿದ್ರಂತೆ. ಹಾಗಾಗಿ ಇಲ್ಲಿ ಬರುವ ಭಕ್ತಾದಿಗಳೆಲ್ಲ ಇಲ್ಲಿ ಬಂದ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಧ್ಯಾನವನ್ನ ಮಾಡ್ತಾರೆ. ತುಂಬಾನೇ ಪೀಸ್ಫುಲ್ ಆಗಿದೆ ಈ ಪ್ಲೇಸ್ ಮಾತ್ರ. ಇಲ್ಲಿಗ ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲೇ ಶಂಕರಾಚಾರ್ಯರು ತಪಸ್ಸನ್ನ ಮಾಡಿದಂತಹ ಜಾಗ. ಅವರಿಲ್ಲೇ ತಪಸ್ಸನ್ನ ಮಾಡಿದ್ದಾರೆ. ಹಾಗಾಗಿ ಭಕ್ತಾದಿಗಳು ಕೂಡ ಇಲ್ಲಿ ಬಂದು ಧ್ಯಾನವನ್ನ ಮಾಡ್ತಾರೆ. ತುಂಬಾನೇ ಚೆನ್ನಾಗಿದೆ ಇದು ನೋಡ್ಲಿಕ್ಕೆ. ದೇವರ ದರ್ಶನವನ್ನ ಮಾಡಿ ನಾವೀಗ ಹೊರಗಡೆ ಬರ್ತಾ ಇದ್ದೀವಿ. ನೋಡಿದ್ರಲ್ಲ, ಇದೇ ನಮ್ಮ ಸನಾತನ ಹಿಂದೂ ಶಂಕರಾಚಾರ್ಯ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಕಾಶ್ಮೀರ ಅಂದ್ರೆ ಕೇವಲ ಸ್ನೋಫಾಲ್, ಸೋನ್ಮರ್ಗ್, ಗುಲ್ಮರ್ಗ್ ಈ ತರ ಅನ್ಕೊಂಡಿರೋರೇ ಜಾಸ್ತಿ ಬಿಟ್ರೆ ಇಲ್ಲೂ ಕೂಡ ನಮ್ಮ ಸನಾತನ ದೇವಸ್ಥಾನ ಇದೆ ಅನ್ನೋದು ಎಷ್ಟು ಜನರಿಗೆ ಗೊತ್ತಿಲ್ಲ. ಹಾಗಾಗಿ ನಾನು ಈ ವಿಡಿಯೋವನ್ನ ಮಾಡಿದೆ. ನೀವು ಕೂಡ ಕಾಶ್ಮೀರ ಶ್ರೀನಗರ್ಗೆ ಬಂದಾಗ ಈ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ಮಾಡಿ. ಇಲ್ಲಿ ಬಂದಾಗ್ಲೇ ಇಲ್ಲಿನ ದೇವಸ್ಥಾನದ ಶಕ್ತಿ ಏನು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಸೊ ನಿಮಗೇನಾದರೂ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ನಿಮ್ಮನ್ನು ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.